ಅಲ್ಲ ಕಣ್ರಿ, ನಮ್ಮ ಯಜಮಾನ್ರು ಗೌರಿ ಹಬ್ಬಕ್ಕೆ ಸೀರೆ ತಗೋಬೇಕು ಅಂದ್ರೆ ಕಾಸು ಕೊಡಲ್ಲ ಅಂತಾರೆ. ಯಾಕೆ? ಇವಾಗಿನ ಯುಗ ಆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡು ಸೀರೆ ತಗೊಂಡಿದ್ದೀನಿ, ದೇವ್ರಿಗೆ ಒಂದಂತೆ ನಿನಗೆ ಒಂದಂತೆ ಎರಡು ಸೀರೆ ಇಸ್ಕೊಟ್ಟಿದ್ದೀನಿ. ಮತ್ ಗೌರಿ ಹಬ್ಬಕ್ಕೆ ಬೇರೆ ಸೀರೆ ಬೇಕಾ? ಅದೆಲ್ಲ ಆಗಲ್ಲ ನನ್ನ ಹತ್ರ ಅಂತ ಹೇಳಿ ಹೋಗ್ತಾರಲ್ರಿ. ಇವ್ರಿಗೆ ನೋಡಿದ್ರೆ ಬೆಳಿಗ್ಗೆ ವೆರೈಟಿ ಬೇಕು, ಸಂಜೆ ವೆರೈಟಿ ಬೇಕು, ನುಂಗಕ್ಕೆ ವೆರೈಟಿ ವೆರೈಟಿ ಇರ್ಬೇಕು. ಬೆಳಿಗ್ಗೆ ಮಾಡಿ ಸಂಜೆ ತಿನ್ನಲ್ಲ, ಸಂಜೆ ಮಾಡಿ ಬೆಳಿಗ್ಗೆ ತಿನ್ನಲ್ಲ. ಇವ್ರಿಗಾದ್ರೆ ವೆರೈಟಿ ಬೇಕು, ನಮಗಿರಲ್ವಾ ಹೆಣ್ಮಕ್ಳಿಗೆ? ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸೀರೆ ಉಟ್ಕೊಂಡು ಎಲ್ಲಾರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದಿದೀವಿ, ಎಲ್ಲಾರು ನೋಡಿರ್ತಾರೆ ತಾನೇ. ಅದೇ ಸೀರೆನ ಗೌರಿ ಹಬ್ಬಕ್ಕೆ ನಾವೇ ಉಟ್ಕೋಬೇಕು. ಇವರೇ ಬುದ್ಧಿವಂತರು ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಅವ್ರಿಗಿನ್ನ ಬುದ್ಧಿವಂತರು. ನಮ್ಮ ಯಜಮಾನ್ರು ಫೋ ಜೋಬಿಂದನೇ ನೂರು ಇನ್ನೂರು ಅವಾಗವಾಗ ಲಪ್ಟಾಯಿಸಿ ಇಟ್ಕೊಂತ ಇದ್ದೆ, ಹೋಗಿ ಸೀರೆ ತಂದಿದ್ದೀನಿ ನೋಡು. ನನಗೂ ತಂದಿದ್ದೀನಿ, ನನ್ನ ಮೊಮ್ಮಕ್ಳಿಗೂ ತಂದಿದ್ದೀನಿ. ಇವರೇ ಬುದ್ಧಿವಂತರು ಅನ್ಕೊಂಡ್ಬಿಟ್ಟಿದ್ದಾರೆ.